Hi friends, welcome to my channel. ನೋಡಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಮಹತ್ವದ ಮಾಹಿತಿ ಇದೆ. ಅಧಿಸೂಚನೆ ಮತ್ತು ಎಷ್ಟು ಹುದ್ದೆಗಳು ಯಾವ್ಯಾವ ಒಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಷ್ಟು, ಉಳಿದ ಭಾಗಕ್ಕೆ ಎಷ್ಟು, ಅದರ ಬಗ್ಗೆ ಮಾಹಿತಿ ಇದೆ. ನೋಡಿ, ಒಂದು ಸ್ಮಾಲ್ ಮಾಹಿತಿ ನೋಡಿ. ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ನಡೀತಾ ಇದೆ ಆ ಒಂದು ಪ್ರಶ್ನೋತ್ತರ ಒಂದು ವೇಳೆಯಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ನೋಡಿ. ಮಾನ್ಯ ಸದಸ್ಯರ ಹೆಸರು ತಳವಾರ್ ಸಾಬಣ್ಣ, ನಾಮನಿರ್ದೇಶನ ಹೊಂದಿದವರು. ಉತ್ತರಿಸುವ ಸಚಿವರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಸಚಿವರು. ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಳಿರುವಂಥ ಒಂದು ಪ್ರಶ್ನೆಗೆ ಉತ್ತರ ನೋಡಿ. ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಲ್ಲಿ ಹತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆ ಅಂತ ಕೇಳಿದರೆ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದ್ದಾರೆ, ಬಂದಿದೆ ಅಂತ ಉತ್ತರ ಕೊಟ್ಟಿದ್ದಾರೆ ಶಿಕ್ಷಣ ಸಚಿವರು. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ಇಂಪಾರ್ಟೆಂಟು. ಈ ಭಾಗದಲ್ಲಿ ಶಿಕ್ಷಕರ ಕೊರತೆಯನ್ನು ನೀಗಿಸಲು ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಹುದ್ದೆ ಭರ್ತಿ ಮಾಡಲು ಸರ್ಕಾರ ಕ್ರಮಗೊಳ್ಳಲು ಕ್ರಮಗೊಳ್ಳುತ್ತಿದೆಯೇ ಅಥವಾ ಕ್ರಮಗೊಂಡಿದ್ದರೆ ಕಾರಣಗಳೇನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅದರ ಬಗ್ಗೆ ಮಾಹಿತಿ ಉತ್ತರ ಏನಿದೆ ನೋಡಿ. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರೋ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಕಲ್ಯಾಣ ಕರ್ನಾಟಕ ಪ್ರದೇಶವೂ ಸೇರಿದಂತೆ ಎಲ್ಲ ಒಂದು ಆಲ್ ಓವರ್ ಕರ್ನಾಟಕ ಸೇರಿ ಕರ್ನಾಟಕದಾದ್ಯಂತ ಏನು ಪ್ರಾಥಮಿಕ ಶಾಲೆಗಳಿಗೆ ಏಳು ಸಾವಿರದ ಐದುನೂರು ಹಾಗೂ ಪ್ರೌಢಶಾಲೆಗಳಿಗೆ ಅಂದರೆ ಹೈಸ್ಕೂಲಿಗೆ ಎರಡು ಸಾವಿರದ ಐದುನೂರು ಒಟ್ಟಾರೆ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ನೇಮಕಾತಿ ಮಾಡಲು ಆರ್ಥಿಕ ಇಲಾಖೆಯ ಅನುಮತಿಯನ್ನು ಕೋರಲಾಗುತ್ತಿದೆ ಅಂತ ಕೊಟ್ಟಿದ್ದಾರೆ. ಸೊ ಮೊನ್ನೆ ಬಂದಿರುವಂಥ ನ್ಯೂಸ್ ಇಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮತ್ತೆ ನೋಡಿ ಯಾವ ರೀತಿ ಇದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರ್ನಾಟಕ ಏನು ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದ ಪದವೀಧರ ಪ್ರಾಥಮಿಕ ಶಿಕ್ಷಕರ ಆರರಿಂದ ಎಂಟನೇ ತರಗತಿ ಏನಿದೆ ವೃಂದದ ಐದು ಸಾವಿರ ಹುದ್ದೆಗಳ ಭರ್ತಿಗೆ ದಿನಾಂಕ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಅಧಿಸೂಚನೆ ನೀಡಲಾಗಿತ್ತು. ಈ ಹುದ್ದೆಗಳಿಗೆ ಎದುರಾಗಿ ನಾಲ್ಕು ಸಾವಿರದ ಒಂದುನೂರ ತೊಂಬತ್ತ್ಮೂರು ಅಭ್ಯರ್ಥಿಗಳು ಅರ್ಹರಾಗಿದ್ದು, ಈ ಪೈಕಿ ಮೂರು ಸಾವಿರದ ಒಂಬೈನೂರ ಎರಡು ಅಭ್ಯರ್ಥಿಗಳು ಕೌನ್ಸಿಲಿಂಗ್ನಲ್ಲಿ ಹಾಜರಾಗಿ ಸ್ಥಳ ಆಯ್ಕೆ ಮಾಡಿಕೊಂಡು ಮತ್ತು ಮೂರು ಸಾವಿರದ ಐದುನೂರ ನಾಲ್ಕು ಅಭ್ಯರ್ಥಿಗಳು ಈಗಾಗಲೇ ಶಾಲಾ ಕರ್ತವ್ಯಕ್ಕೆ ಹಾಜರಾಗಿರುತ್ತಾರೆ. ಇನ್ನು ನೆಕ್ಸ್ಟ್ ನೋಡಿರಿ, ಅತಿಥಿ ಶಿಕ್ಷಕರನ್ನು ಈಗ ಆಲ್ರೆಡಿ ಅದರ ಬಗ್ಗೆ ನೇಮಕಾತಿ ಮಾಡಿದ್ದಾರೆ, ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಪ್ರದೇಶವೂ ಸೇರಿದಂತೆ ರಾಜ್ಯದಲ್ಲಿ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಪ್ರತಿ ವರ್ಷದಂತೆ ಪ್ರಸ್ತುತ ಸಾಲಿನಲ್ಲಿಯೂ ಸಹ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ನಲವತ್ತೆರಡು ಸಾವಿರದ ಎಷ್ಟು ನಲವತ್ತೆರಡು ಸಾವಿರದ ಎಂಟುನೂರ ಹನ್ನೆರಡು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಶಿಕ್ಷಕರ ಕೊರತೆಯನ್ನು ನೀಗಿಸಲು ಕ್ರಮ ವಹಿಸಿದೆ.
ಅಂತ ಮಾಹಿತಿ ಇದೆ. ಸೊ ಇನ್ನೇನು ಬಹಳ ತಡ ಆಗಲ್ಲ ಫ್ರೆಂಡ್ಸ್. ಬೇ ಆರ್ಥಿಕ ಇಲಾಖೆ ಅನುಮತಿಯನ್ನು ನೀಡಿದ ತಕ್ಷಣ ಏನು ಮಾಡ್ತಾರೆ, ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸ್ತಾರೆ. Almost all two three months ಒಳಗೆ ನೋಟಿಫಿಕೇಶನ್ ಬರುವ ಎಲ್ಲ ಒಂದು ಸಾಧ್ಯತೆಗಳು ಇರೋದರಿಂದ ನೀವು ಈಗಲೇ ಹಳೆ ಕ್ವಶನ್ ಪೇಪರು ನೋಟ್ಸ್ಗಳನ್ನು ತೆಗೆದುಕೊಂಡು ಅದನ್ನು ಓದ್ಕೊಂಡು ರೆಡಿಯಾಗಿರಿ. ಸೊ ಈ ಥರ ಈ ಸರಿ ಕಾಂಪಿಟೇಷನ್ ಭಾಳ ಟಫ್ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದರೆ ಆ G P S T R ಏನು ಹದಿನೈದು ಸಾವಿರ ಪೋಸ್ಟ್ ಕರೆದಾಗ ಭಾಳ ಜನ ಆಯ್ಕೆ ಆಗಿಲ್ಲ, ಕೆಲವೊಂದು ಪಾಯಿಂಟ್ಗಳಲ್ಲಿ ಹೋಗಿದ್ದಾರೆ. Just zero point one two three ಪಾಯಿಂಟ್ಸ್ಗಳಲ್ಲೇ ಭಾಳ ಜನ ಹೋಗಿದ್ದಾರೆ. ಸೊ ಈಗ ನೆಕ್ಸ್ಟ್ ಅವರು ಪ್ರೌಢಶಾಲೆಗೆ ಕಾಂಪಿಟೇಷನ್ ಕೊಡ್ತಾರೆ. ಮತ್ತು ಅದೇ ರೀತಿ G P S T R ಯಾರಿಗೆ ಆಯ್ಕೆ ಆಗಿದ್ದಾರೆ ಅವರೂ ಕೂಡ ಈ ಒಂದು ಪ್ರೌಢಶಾಲೆಗಳಿಗೆ ಕಾಂಪಿಟೇಷನ್ನ ಕೊಡೋ ಸಾಧ್ಯತೆಗಳು ಹೆಚ್ಚಿವೆ. ಮತ್ತು ಜಿ ಪಿ ಎಸ್ ಟಿ ಆರಿಂದ ಜಿ ಪಿ ಎಸ್ ಟಿ ಆರ್ಗೆ ಕೊಡುವ ಸಾಧ್ಯತೆಗಳು ಕಾಂಪಿಟೇಷನ್ಗಳು ಜಾಸ್ತಿ ಇದೆ. ಸೊ ಅವರು G P S T R already ಈಗೇನು ಜಾಯ್ನ್ ಆಗಿರ್ತಾರೆ, ಅವ್ರು ಆಲ್ರೆಡಿ ಅದೇ ಟೀಚ್ ಮಾಡ್ತಿರ್ತಾರೆ. ಸೊ ಅವರಿಗೆ ಸ್ವಲ್ಪ ಈಸಿ ಆಗುತ್ತೆ ಕಾಂಪಿಟೇಷನ್ನ ಎದುರಿಸೋದು. ಓಕೆ, ನಿಮಗೆ ಟಫ್ ಸ್ವಲ್ಪ ಟಫ್ ಆಗುತ್ತೆ, ನೀವು ಏನೋ ಹೊರಗಡೆ ಇದ್ದೀರಾ. ಸೊ ನೀವು ಸ್ವಲ್ಪ ಜಾಸ್ತಿ ಓದಿ ಅವ್ರ ಜೊತೆ ಕಾಂಪಿಟೇಷನ್ ಕೊಟ್ಟು ಜಾಬನ್ನು ಪಡೆದುಕೊಳ್ಳಿ ಅಂತ ನನ್ನ ಅಭಿಪ್ರಾಯ. ಮತ್ತು ಅದರ ಜೊತೆ ನಿಮಗೇನಾದರೂ notes, question paper solve, important ಒಂದು ನೋಟ್ಸ್ಗಳನ್ನು ನಾನು ಈ ಒಂದು ಚಾನಲ್ನಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. All the best, have a great day friends.